ಇವತ್ತು ಪ್ರತಿಯೊಂದ್ರ ಮೇಲೂ ತೆರಿಗೆ, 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 ತೆರಿಗೆ. ನೀವು ಸಮಸ್ಯೆ ಏನಪ್ಪಾ ಅಂತ ಹೇಳಿದ್ರೆ, ರಾಜಕೀಯವಾಗಿ ಪ್ರಜ್ಞಾವಂತಿಕೆಯನ್ನ ಬಿಟ್ಟು ನಾವೆಲ್ಲ ಬದುಕ್ತಾ ಇದ್ದೀವಿ. ಯಾರು ನಮ್ಮ ಬದುಕಿನ ಮೇಲೆ ಹೊರೆಯನ್ನ ಹೊರಿಸಿ, ಹೊಡೆತಗಳನ್ನ ಹೊಡೆದು ನಮ್ಮನ್ನ ಬೀದಿಪಾಲ್ ಮಾಡ್ತಿದಾರೋ, ನಮ್ಮ ಬದುಕುಗಳನ್ನು ದಿವಾಳಿ ಮಾಡ್ತಿದಾರೋ ಅಂಥದ್ದೇ ವ್ಯಕ್ತಿಗಳನ್ನ ಆಯ್ಕೆ ಮಾಡ್ತಿದ್ದೀವಿ ನಾವು, ಅಂಥದ್ದೇ ಸರ್ಕಾರಗಳನ್ನ ನಾವು ಚುನಾವಣೆಯಲ್ಲಿ ತರ್ತಾ ಇದ್ದೀವಿ. ಇದೆಲ್ಲದರ ಪರಿಣಾಮ ಇವತ್ತು ನಾವು ಇದನ್ನ ಅನುಭವಿಸಬೇಕಾಗಿದೆ. ಇವತ್ತು ಮೆಟ್ರೋ ರೈಲಿನ ದರದ ಪರಿಷ್ಕರಣೆ ಇದೇ ಒಂದು ಇ- ಇ- ಇದರ ಒಂದು ಉದಾಹರಣೆ ಅಷ್ಟೇ. ನೋಡಿ, ಮೆಟ್ರೋ ಫೇರ್ ಕಮಿಟಿ ಬೆಂಗಳೂರು ಜನರ ಹತ್ರ ಮಾತಾಡಬೇಕು. ಮೆಟ್ರೋ ರೈಲ್ ಸ್ಟೇಷನ್ಗಳಲ್ಲಿ ಬಂದು ಆ ಮಹಾನ್ ಅಧಿಕಾರಿಗಳು ಮಾತಾಡಬೇಕು ಪ್ರಯಾಣಿಕರಿಗೆ. ನೋಡಿ, ಹಿಂಗಿದೆ, ಕಷ್ಟದಲ್ಲಿದ್ದೀವಿ ನಾವು, ಸ್ವಲ್ಪ ಜಾಸ್ತಿ ಮಾಡಬೇಕಾಗಿದೆ, ಆದ್ರಿಂದ ಎಷ್ಟು ಜಾಸ್ತಿ ಮಾಡ್ಬೋದು? ನೀವೇನ್ ಕೆಲಸ ಮಾಡ್ತೀರಿ? ಆ ನೀವು ಸ್ಟೂಡೆಂಟಾ? ಎಷ್ಟು ಜಾಸ್ತಿ ಮಾಡಿದ್ರೆ ನಿಮ್ಗೆ ಬರ್ಸ್ಲಿಕ್ಕಾಗತ್ತೆ? ಆ ನೀವು ಸಾಫ್ಟ್ವೇರ್ ಟೆಕ್ಕಿನಾ? ನಿಮ್ ಸಂಬಳ ಎಷ್ಟು ಬರುತ್ತೆ? ನಿಮ್ಗೆ ಎಷ್ಟು ಜಾಸ್ತಿ ಮಾಡಿದ್ರೆ ನಿಮ್ಗೆ ಬರ್ಸ್ಲಿಕ್ಕಾಗತ್ತೆ? ನೀವು ಗೌರ್ಮೆಂಟ್ ಎಂಪ್ಲಾಯಿನಾ? ನಿಮ್ ಮಿನಿಮಮ್ ವೇಜಸ್ ಎಷ್ಟು? ನಿಮ್ಮ ಕಂಪ್ನಿಲಿ ಎಷ್ಟು ಸಂಬಳ ಕೊಡ್ತಿದ್ದಾರೆ ನಿಮ್ಗೆ? ಸ- ಇಂಥದ್ದೊಂದು ಸರ್ವೆ ಮಾಡಬೇಕು ಕಾಮ್ರೇಡ್ಸ್, ಹೌದಲ್ವಾ?